ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಹ್ಯಾಟ್ರಿಕ್ ಹೀರೋ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಮತ್ತವರ ಪತ್ನಿ ಗೀತಾ ಶಿವರಾಜ್ ಕುಮಾರ್ ಇವರಿಂದ ಸಿರ್ಸಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಭರ್ಜರಿ ರೋಡ್ ಶೋ. ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡ್ ಆದರೆ ನಾನು ಎಟಿಎಂ ಕಾರ್ಡ್ ಎಂದು ಕಾಂಗ್ರೆಸ್ಗೆ ಟಾಂಗ್ ನೀಡಿದ ಶಿವರಾಮ್ ಹೆಬ್ಬಾರ್. ಜೆಡಿಎಸ್ ಅಭ್ಯರ್ಥಿ ಉಪೇಂದ್ರ ಪೈ ಇವರಿಂದ ಮರಾಠಿಕೊಪ್ಪದಲ್ಲಿ ಭರ್ಜರಿ ಮತಬೇಟೆ. ಪ್ರಧಾನಿ ಮೋದಿ ಸುನಾಮಿಗೆ ನುಚ್ಚುನೂರಾಗಲಿರುವ ಕಾಂಗ್ರೆಸ್, ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಕಾಂಗ್ರೆಸ್ ಹೆಲ್ಪಲೈನ್ ಉದ್ಘಾಟನೆಗೊಳಿಸಿದ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್. ಶಿವಾಜಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಮತಬೇಟೆ ಆರಂಭಿಸಿದ ಹಿಂದೂ ಮಹಾಸಭಾದ ಬೆಂಬಲಿತ ಅಭ್ಯರ್ಥಿ ಗೋಪಾಲ್ ದೇವಾಡಿಗ. ಸಿದ್ದಾಪುರದಲ್ಲಿ ನಡೆದ ಕನ್ನಡ ಸಾಹಿತ್ಯ ಪರಿಷತ್ತಿನ ನೂರ ಒಂಬತ್ತನೇ ಸಂಸ್ಥಾಪನಾ ದಿನಾಚರಣೆ. ಬಂಕನಾಳದಲ್ಲಿ ಬಿಜೆಪಿ ಅಭ್ಯರ್ಥಿ ಶಿವರಾಮ್ ಹೆಬ್ಬಾರ್ ಪರ ತುರುಸಿನ ಪ್ರಚಾರ ನಡೆಸುತ್ತಿರುವ ಬಿಜೆಪಿ ಮುಖಂಡೆ ಮಂಗಲಾ ನಾಯ್ಕ್. ಮತ್ತು ಮುಂಡಗೋಡ್ ಕ್ಷೇತ್ರದಲ್ಲಿ ಸದ್ದಿಲ್ಲದೆ ಪ್ರಚಾರ ನಡೆಸುತ್ತಿರುವ ಕಲ್ಯಾಣ ಕರ್ನಾಟಕ ಪ್ರಗತಿ ಪಕ್ಷದ ಅಭ್ಯರ್ಥಿ ಸಂತೋಷ್ ರಾಯ್ಕರ್. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಮತ್ತು ಗೀತಾ ಶಿವರಾಜ್ ಕುಮಾರ್ ಸಿರ್ಸಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಭೀಮಣ್ಣ ನಾಯ್ಕ್ ಪರ ರೋಡ್ ಶೋ ನಡೆಸಿ ಮತಯಾಚನೆ ಮಾಡಿದರು. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಸಿರಸಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಭೀಮಣ್ಣ ಟಿ ನಾಯ್ಕ್ ಪರ ಭರ್ಜರಿ ರೋಡ್ ಶೋ ನಡೆಸುವುದರ ಮೂಲಕ ಮತಯಾಚನೆ ಮಾಡಿದರು. ರಾತ್ರಿ ಸುಮಾರು ಒಂಬತ್ತು ಗಂಟೆಯ ಸುಮಾರಿಗೆ ಸಿರಸಿಯ ಗಿಡಮಾವಿನ ಕಟ್ಟೆಗೆ ಆಗಮಿಸಿದ ಶಿವರಾಜ್ ಕುಮಾರ್ ತಡವಾದರೂ ಗಂಟೆಗಟ್ಟಲೆ ಕಾದು ಕುಳಿತಿದ್ದ ಅಭಿಮಾನಿಗಳನ್ನು ಕಂಡು ಭಾವುಕರಾದರು. ಅಲ್ಲಿಂದ ತೆರೆದ ವಾಹನದಲ್ಲಿ ಗೀತಾ ಶಿವರಾಜ್ ಕುಮಾರ್ ಹಾಗೂ ಭೀಮಣ್ಣ ನಾಯ್ಕ ಅವರೊಂದಿಗೆ ರ್ಯಾಲಿಯಲ್ಲಿ ಐದು ರಸ್ತೆ ಸರ್ಕಲ್ಗೆ ಆಗಮಿಸಿದ ಶಿವರಾಜ್ ಕುಮಾರ್ ಅಭಿಮಾನಿಗಳ ಶಿಳ್ಳೆಗೆ ಚಪ್ಪಾಳೆಗೆ ಪುಳಕಿತಗೊಂಡರು. ಅಲ್ಲಿಂದ ಅವರು ಬಿಡ್ಕಿಬೇಲಿಗೆ ಬಂದು ಭೀಮಣ್ಣ ನಾಯ್ಕರ ಪರ ಪ್ರಚಾರ ಭಾಷಣ ಮಾಡಿದರಲ್ಲದೆ ಗೀತಾ ಶಿವರಾಜ್ ಕುಮಾರ್ ಕೂಡ ಈ ಸಂದರ್ಭದಲ್ಲಿ ಭೀಮಣ್ಣ ನಾಯ್ಕರ ಪರ ಮತಯಾಚನೆ ಮಾಡಿದರು. ಭೀಮಣ್ಣ ಒಳ್ಳೆಯ ಮನುಷ್ಯ, ಅವರಿಗೆ ಅಭಿವೃದ್ಧಿ ಬಗ್ಗೆ ತುಡಿತವಿದೆ. ಅದರಿಂದ ಕೆಲಸವಾಗದಿದ್ದರೆ ದಯವಿಟ್ಟು ನನಗೆ ತಿಳಿಸಿ, ನಾನು ನನ್ನ ಮೊಬೈಲ್ ನಂಬರ್ ಕೊಡ್ತೀನಿ, ಎಲ್ಲರೂ ಸೇರಿ ಅವರಿಂದ ಕೆಲಸ ಮಾಡಿಸೋಣ ಎನ್ನುವ ಮಾತು ಡಾಕ್ಟರ್ ಶಿವರಾಜ್ ಕುಮಾರ್ ಮತ್ತು ಗೀತಾ ಶಿವರಾಜ್ ಕುಮಾರ್ ಇವರಿಂದ ಕೇಳಿ ಬಂತು.
ಒಂದು ಪ್ರೀತಿ, ಒಂದು ನಂಬಿಕೆ. ಯಾಕಂದ್ರೆ ಅವರು ಒಳ್ಳೆ ಮನುಷ್ಯ, ಮೈನ್ ಥಿಂಗ್ ಒಳ್ಳೆ ಮನುಷ್ಯ, ಒಳ್ಳೆ ಹೃದಯ ಇರೋರು. ಯಾಕಂದ್ರೆ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಇಲ್ಲಿ ಬರೀ ನಾಲ್ಕೈದು ಜನ ಕಿರ್ಚೋದು, ಕಾರ್ಯಕರ್ತರು ಕಿರ್ಚೋದು ಮುಖ್ಯ ಅಲ್ಲ, ಜನಗಳಿಗೆ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಎಲ್ಲಾರು ಇರ್ಬೇಕು, ಎಲ್ಲಾರು ನಾವು ಚೆನ್ನಾಗಿದ್ರೆ ಸಾಲದು, ಪಕ್ಕದಲ್ಲಿರೋ ಚೆನ್ನಾಗಿರ್ಬೇಕಂತ ಭಾವನೆ ಬೆಳೆಸ್ಕೋಬೇಕು. ನಾವೇನ್ ಮಾಡ್ತೀವಿ, ನಾವೆಲ್ಲ ಏನೋ ಮಾಡ್ತೀವಿ, ನೀರ್ ಪ್ರಾಬ್ಲಮ್ ಬರುತ್ತೆ, ಮನೇಲಿ ಕೂತ್ಕೊಂಡು ಬಿಸ್ಲರಿ ವಾಟರ್ ಕುಡಿದು ಬಿಡ್ತೀವಿ, ಸುಮ್ನೆ ಬಿಟ್ಬಿಡ್ತೀವಿ. ಬಟ್ ಈ ಸಾಮಾನ್ಯ ಮನುಷ್ಯ ಏನ್ ಮಾಡ್ತಾರೆ, ಅದೆಲ್ಲ ಯೋಚನೆ ಮಾಡ್ಬೇಕು. ನಾವು ಚೆನ್ನೈಲಿ ಇರ್ಬೇಕಾದ್ರೆ ನೀರ್ ಕಷ್ಟ ಇದ್ರು ಅಪ್ಪಾಜಿಯವರು ಎಲ್ಲಾರ್ಗು ಜ್ಯೂಸ್ ಮಾಡಿ ಇಡಿಸ್ತಾ ಇದ್ರು ಹೊರಗಡೆ ಮಡಿಕೆಲಿ ಮಡಿಕೆ ಜ್ಯೂಸ್ ಮಾಡಿ. ಯಾರು ಅದು ಶೆಕೆ ಜಾಸ್ತಿ, ಯಾವಾಗ್ಲೂ ಯಾವಾಗ್ಲೂ ದಾನ ಮಾಡೋದಿದೆಯಲ್ಲ, ಯಾವಾಗ್ಲೂ ಸೇವೆ ಮಾಡೋದಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್. ಆ ಸೇವೆ ಮನೋಭಾವ ಭೀಮಣ್ಣ ತುಂಬಾ ಇದೆ, ಅದನ್ನ ಉಪಯೋಗಿಸ್ಕೊಳ್ಳಿ ನೀವು. ಯಾಕಂದ್ರೆ ಇದೊಂದು ಚಾಲನೆ, ಇದು ಪಾಲಿಟಿಕ್ಸ್ಗೆ ಬರ್ಬೇಕಾ ಸೇವೆ ಮಾಡಕ್ಕಂತ ಕೇಳ್ಬೋದು, ಬಟ್ ಇಲ್ಲ, ಪಾಲಿಟಿಕ್ಸ್ ಒಂದು ದಾರಿ ಇದ್ರೆ ಒಂದು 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 ದಾರಿ ಒಂದು ವಿಶಾಲವಾಗಿ ಮಾಡ್ಬೋದು. ಒಂದು ಇಪ್ಪ ಒಂದು ಹತ್ತು ಸಾವಿರ ಜನ ಮಾಡೋದಕ್ಕೆ ಒಂದು ಒಂದು ಕೋಟಿ ಜನಕ್ಕೆ ಮಾಡ್ಬೋದು. ಅದೊಂದು ಅವಕಾಶ, ಆ ಅವಕಾಶನ ಕಳ್ಕೊಬೇಡಿ ಅಂತ ಹೇಳಕ್ ನಾ ಇಷ್ಟಪಡ್ತೀನಿ. ಖಂಡಿತ ನಾವು ಧೈರ್ಯ, ನೀವು ಮಾಡ್ಲಿಲ್ಲ ಬಂದು ನನ್ನೇ ಬಂದು ಕೇಳ್ಬೋದು, ನಾನು ನಿಮ್ ನಂಬರೇ ಕೊಡ್ತೀನಿ, ಫೋನ್ ನಂಬರ್. ನೋಡಿ ಸರ್, ನೀವು ಭರವಸೆ ಕೊಟ್ಬಿಟ್ಟು ಹೋದ್ರಿ, ಮಾಡ್ಲಿಲ್ಲ ಅಂತ ನೀವು ಧೈರ್ಯವಾಗಿ ಕೇಳ್ಬೋದು, ನಾನ್ ಬಂದು ವಿಚಾರಿಸ್ಕೊತೀನಿ ಆಮೇಲೆ. ಯಾಕಂದ್ರೆ ಅಕ್ಕಿದೆ ಅಲ್ವಾ ಭೀಮಣ್ಣವ್ರೆ, ನನಗೆ ಅಕ್ಕಿದೆ ಅದು. ಯಾಕಂದ್ರೆ ನಾನು ಮದುವೆಗೆ ಮುಂಚೆನಿಂದನೂ ನಂಗೆ ಗೊತ್ತು ಭೀಮಣ್ಣ, ನಾ ಗೀತಾ ಅವ್ರ ಮದುವೆ ಮಾಡ್ತಾರೆ ಮುಂಚೆ ಇದ್ರೆ ಗೊತ್ತು ಭೀಮಣ್ಣವ್ರು ಹೆಂಗೆ ಅಂತ.
ಒಳ್ಳೆ ಫ್ಯಾಮಿಲಿ. ಆಮೇಲೆ ಅವರ ತಾಯಿ ಇರ್ಬೋದು, ಇಲ್ಲ ಅವರು ಅಕ್ಕ ಇರ್ಬೋದು, ನಮ್ಮ ನಮ್ಮ ಅತ್ತೆಯವ್ರು ಇರ್ಬೋದು, ಇಲ್ಲ ಇವರಿಬ್ರು ಮಕ್ಕಳಿದ್ದಾರೆ, ಇವಾಗ ಸೊಸೆ ಬಂದಿದ್ದಾರೆ, ಇಬ್ರು ಅಷ್ಟೇ.
ಎಲ್ಲ ಕೆಲಸಗಳಲ್ಲೂ ಅವ್ರ ಹಿಂದೆ ನಾವಿರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಈ ಸರಿ ತುಂಬಾ ಜನ ನಾನು ಆ, ಈ ಯುವಕ ಯುವತಿಯರು ಹೊರಗಡೆ ಬಂದಿರೋದನ್ನ ನೋಡ್ತಾ ಇದ್ದೀನಿ. ಎಲ್ಲರಿಗೂ ತುಂಬಾ thanks. ಇದೇ ತರ ನನ್ನ ಮಾಮನಿಗೆ ನೀವು ಯಾವಾಗ್ಲೂ ಸಪೋರ್ಟ್ ಮಾಡಿ ಅವ್ರನ್ನ ಗೆಲ್ಸಿ. ಈ ಸಲ ಗೆಲ್ಸಿದ್ರೆ ಅವರೆಲ್ಲ ಕೆಲಸಗಳು, ನಿಮ್ಮ ಎಲ್ಲ ಕೆಲಸಗಳಲ್ಲೂ ಅವ್ರು ಇದ್ದೇ ಇರ್ತಾರೆ ಎಲ್ಲ. ಸೊ ನಾನು ನಾನು ಆ ಆ ಆಶ್ವಾಸನೆಯನ್ನ ನಾನು ನಿಮ್ಮಿಂದ ಕೇಳ್ತಾ ಇದ್ದೀನಿ ಇವತ್ತು. ಸೊ ಇವಾಗ ಭೀಮಮ್ಮ ಯಾವ ಪಕ್ಷ? ಕಾಂಗ್ರೆಸ್ ಪಕ್ಷ, ಕರೆಕ್ಟ್. ಚಿಹ್ನೆ ಚಿಹ್ನೆ ಹಸ್ತ, ಕ್ರಮ ಸಂಖ್ಯೆ ಎರಡು. ಓಕೆ, ಇದೆಲ್ಲನೂ ನೋಡ್ಬಿಟ್ಟು ನೀವು ದಯವಿಟ್ಟು ನನ್ನ ಮಾಮನಿಗೆ.
ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡ್ ಆದರೆ ನಾನು ಬಡವರ ಪಾಲಿಗೆ ಸದಾ ಎಟಿಎಂ ಕಾರ್ಡ್ ಎಂದು ಬಿಜೆಪಿ ಅಭ್ಯರ್ಥಿ ಶಿವರಾಮ್ ಹೆಬ್ಬಾರ್ ಕಾಂಗ್ರೆಸ್ಗೆ ಟಾಂಗ್ ನೀಡಿದ್ದಾರೆ. ಮುಂಡಗೋಡ್ ಕ್ಷೇತ್ರದ ಅಭ್ಯರ್ಥಿ ಶಿವರಾಮ್ ಹೆಬ್ಬಾರ್ ಗೋಣೂರು, ಕಂಡ್ರಾಜಿ, ಬಂಕನಾಳ, ಮಾಳಂಜಿ, ಮರಿಗುಂಡಿ ಭಾಗದಲ್ಲಿ ಭರ್ಜರಿಯಾಗಿ ಪ್ರಚಾರ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ನಿಮಗೆ ಗ್ಯಾರಂಟಿ ಕಾರ್ಡ್ ಆದರೆ ನಾವು ನಿಮಗೆ ಎಟಿಎಂ ಕಾರ್ಡು. ನಾನು ಕಳೆದ ಬಾರಿ ಸುಮಾರು ಮೂವತ್ತು ಸಾವಿರ ಅಧಿಕ ಮತದಿಂದ ಗೆದ್ದಿದ್ದೇನೆ. ಈ ಬಾರಿ ಐವತ್ತು ಸಾವಿರ ಮತಗಳ ಅಂತರದಿಂದ ಗೆಲ್ಲುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪ್ರಮುಖರಾದ ಎಪಿಎಂಸಿ ಮಾಜಿ ಅಧ್ಯಕ್ಷ ಪ್ರಶಾಂತ್ ಗೌಡ್ರು ಸಂತೋಳಿ ಮುಂತಾದವರು ಉಪಸ್ಥಿತರಿದ್ದರು.
ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಮತಯಾಚನೆಗಾಗಿ ಬಂಕನಾಳಕ್ಕೆ ಬಂದಿದ್ದೇವೆ. ನಾನು ವಿಶೇಷವಾಗಿ ಬಂದಿರತಕ್ಕಂಥದ್ದು ಮತಯಾಚನೆಗಾಗಲ್ಲ. ನೀವೆಲ್ಲ ಏನ್ ಕೆಲಸ ಮಾಡ್ತಾ ಇದ್ದೀವಲ್ಲ ಫೈನಲ್ ನೋಡ್ಕೊಂಡು ಹೋಗ್ಲಿಕ್ಕೆ ಕೇಳಿ ಬಂದಿದ್ದೇವೆ ಅಷ್ಟೇ. ಎಲ್ಲರೂ ಏನ್ ಮಾಡ್ತಾ ಇದ್ದಾರೆ ಅಂತ ಚಾಲನೆ ಕೊಟ್ಟು ಹೋಗುವಂತ ಬಂದಿದ್ದೇವೆ. ಇವತ್ತು ನಾಳೆ ನಾಡ್ದು ನಮ್ಮ ಕಡೆ ಇರ್ತಕ್ಕಂಥದ್ದೇ ಇನ್ನು ಮೂರು ದಿವಸ. ಈ ಮೂರು ದಿವಸದಲ್ಲಿ ನಾವು ಸಾಕಷ್ಟು ಹೆಚ್ಚಿನ ಶಕ್ತಿಯನ್ನ ಖರ್ಚು ಮಾಡಬೇಕಾಗಿದೆ. ಭಾರತೀಯ ಜನತಾ ಪಾರ್ಟಿಯ ಮೂಲಭೂತ ಉದ್ದೇಶ ಇರತಕ್ಕಂಥದ್ದು ನಾಳೆ ಬೆಳಿಗ್ಗೆ ನಮಗೆ ಚುನಾವಣೆಯಲ್ಲಿ ಹೆಚ್ಚು ಬಹುಮತದಿಂದ ನಾವು ಈ ಕ್ಷೇತ್ರದಲ್ಲಿ ಗೆಲ್ಲಬೇಕಾಗಿದೆ. ಕಳೆದ ಬಾರಿ ಮೂವತ್ತೊಂದು ಸಾವಿರ ಬಹುಮತ ನಾವು ಗೆಲ್ಲಿಸಿದ್ದೀವಿ. ಈ ಸಲ ಅದು ಐವತ್ತು ಸಾವಿರಕ್ಕೆ ಹೋಗ್ಬೇಕು ಅಂತಕ್ಕಂಥದ್ದು. ಕಾಂಗ್ರೆಸ್ ಏನ್ ಹೇಳ್ತಾರೆ? ಕಾಂಗ್ರೆಸ್ ಹೇಳ್ತಕ್ಕಂಥ ಇಲ್ಲದವ್ರು ಗ್ಯಾರಂಟಿ ಕಾರ್ಡ್, ಅವು ಗ್ಯಾರಂಟಿ ಕಾರ್ಡು, ಅದು ನಾನು ನಿಮಗೆ ಎ ಟಿ ಎಂ ಕಾರ್ಡು. ನಿಮಗೆ ಗ್ಯಾರಂಟಿ ಕಾರ್ಡ್ ಬೇಕೋ ಎ ಟಿ ಎಂ ಕಾರ್ಡ್ ಬೇಕೋ ನೆನಪಿಟ್ಕೊಳ್ಳಿ. ಆ ಕಾರಣಕ್ಕಾಗಿ ಪ್ರದೇಶದಲ್ಲಿ ಅನೇಕ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದೇವೆ. ಅನೇಕ ಗುಡಿಗುಂದಾರಗಳಿಗೆ ಹಣ ಕೊಟ್ಟಿದ್ದೇನೆ, ಅನೇಕ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದೇವೆ. ಈ ಕೃಷಿ ಕ್ಷೇತ್ರಕ್ಕೆ ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿದ್ದೇವೆ. ಸಿರ್ಸಿಯಿಂದ ಮುರುಗೋಡು ತನಕ ರಸ್ತೆ, ಸಿರ್ಸಿಯಿಂದ ಸಿರ್ಸಿ ಬನವಾಸಿಯಿಂದ ಸಿರ್ಸಿ ರೋಡು, ಬನವಾಸಿಯಿಂದ ಬದಲಗೋಡು ರಸ್ತೆ ಮಳಗಿ ತನಕ,
ಜೆಡಿಎಸ್ ಅಭ್ಯರ್ಥಿ ಉಪೇಂದ್ರ ಪೈ ಮರಾಠಿಕೊಪ್ಪದಲ್ಲಿರುವ ನಾಲ್ಕು ವಾರ್ಡುಗಳಲ್ಲಿ ತುರುಸಿನಿಂದ ಪ್ರಚಾರ ನಡೆಸಿದ್ದಾರೆ. ಜೆಡಿಎಸ್ ಅಭ್ಯರ್ಥಿ ಉಪೇಂದ್ರ ಪೈ ಕಸ್ತೂರ್ಬಾ ನಗರದಲ್ಲಿ ಭರ್ಜರಿಯಾಗಿ ಪ್ರಚಾರ ಮಾಡಿದರು. ಈ ಸಂದರ್ಭದಲ್ಲಿ ಅವರು ಸಿರ್ಸಿ ಪ್ರತ್ಯೇಕ ಜಿಲ್ಲೆ, ಫಾರಂ ನಂಬರ್ ಮೂರು, ಅತಿಕ್ರಮಣ ಸಮಸ್ಯೆ ಸೇರಿದಂತೆ ಅನೇಕ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸಿದರು. ಮರಾಠಿಕೊಪ್ಪ ವ್ಯಾಪ್ತಿಯಲ್ಲಿ ಬರುವ ನಾಲ್ಕು ವಾರ್ಡುಗಳಲ್ಲೂ ಅವರ ಮನೆ ಮನೆಗೆ ತೆರಳಿ ಪ್ರಚಾರ ನಡೆಸಿದರು.
ಅಂತ ಶಪಥ ಮಾಡಿದ್ದಾರೆ ಉಪೇಂದ್ರ ಪೈ ಅವರು. ಈಗ ನಿಮ್ಮ ರೋಡ್ ಶೋ ಮೂಲಕ ನಿಮ್ಮ ಮತ ನಮ್ಮ ನಿಮಗೆಲ್ಲ ಹಿತ. ತೆನೆ ಹೊತ್ತ ಮಹಿಳೆ ಈ ಚಿಹ್ನೆಗೆ
ಎರಡು ಮೂರು ಎರಡು ಮೂರು ಗಂಟೆ ಮೂರು ಗಂಟೆ
ಜೊತೆಗೆ ಮರಾಠಿಕೊಪ್ಪದ ನಗರದ ನೀರು ಸ್ವಚ್ಛತೆ, ನೀರು ಸರಬರಾಜು, ನೈರ್ಮಲ್ಯತೆ, ಬೀದಿ ದೀಪ, ಬಡವರ
ಜನರ ಕೈ ಹಿಡಿಯುವ ಆಶಾಭಾವನೆ ಹೊಂದಿರುವವರು ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ
ನಮ್ಮ ನಿಮ್ಮ ನೆಚ್ಚಿನ ಜೆಡಿಎಸ್ ತೆನೆ ಹೊತ್ತ ಮಹಿಳೆ ಚಿಹ್ನೆಯೊಂದಿಗೆ ಬರ್ತಾ ಇದ್ದಾರೆ. ಮರಾಠಿಕೊಪ್ಪದ ಯಾವುದೇ ಸಮಸ್ಯೆ ಇರಲಿ ಅದು.
ಪ್ರಧಾನಿ ಮೋದಿ ಅವರ ಸುನಾಮಿಗೆ ಕಾಂಗ್ರೆಸ್ ಕೊಚ್ಚಿ ಹೋಗಿದೆ ಎಂದು ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ತಿಳಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಸುನಾಮಿಗೆ ಕಾಂಗ್ರೆಸ್ ಕೊಚ್ಚಿ ಹೋಗಿದೆ, ಎಲ್ಲೆಡೆ ಬಿಜೆಪಿ ಗಾಳಿ ಇದೆ ಎಂದು ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಶುಕ್ರವಾರ ತಾಲೂಕಿನ ಕೊರ್ಲಕೈ, ಕಾವಂಚೂರು, ವಾಜಗೋಡ, ದೊಡ್ಮನೆ, ಕಾನ್ಗೋಡ ಗ್ರಾಮ ಪಂಚಾಯಿತಿಯ ವಿವಿಧೆಡೆಗಳಲ್ಲಿ ಪ್ರಚಾರ ಸಭೆ ನಡೆಸಿ ಮಾತನಾಡಿದರು. ಜಿಲ್ಲೆಯ ಆರರ ಆರು ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಜಯಗಳಿಸಲಿದೆ. ಇದು ಮೋದಿಯವರಿಗೆ ಉತ್ತರ ಕನ್ನಡ ಜನತೆಯು ನೀಡಲಿರುವ ಕೊಡುಗೆ ಎಂದು ಬಣ್ಣಿಸಿದ ಅವರು, ಮತದಾರರಿಗೆ ಬಿಜೆಪಿ ಮೇಲೆ ಮಾತ್ರ ನಂಬಿಕೆ ಇದೆ ಎಂದು ಹೇಳಿದರು. ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಚಟುವಟಿಕೆಗಳು ನಡೆಯುತ್ತಿದೆ. ಕಾವಂಚೂರು, ಕೊರ್ಲಕೈ, ದೊಡ್ಮನೆ, ವಾಜಗೋಡ, ಕಾನ್ಗೋಡ ಪಂಚಾಯಿತಿಗಳಿಗೆ ಸುಮಾರು ನಲವತ್ತೈದು ಕೋಟಿ ರೂಪಾಯಿಗಳ ಅಧಿಕ ಅನುದಾನ ತಂದಿದ್ದೇನೆ. ಸಿದ್ದಾಪುರ ನಗರದಲ್ಲೂ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಆಗಿದೆ, ಆಗುತ್ತಿದೆ. ಇನ್ನು ಕೆಲವು ಆಗದಿರುವ ಕಾರ್ಯಗಳನ್ನು ಆದ್ಯತೆಯ ಮೇಲೆ ಮುಂದಿನ ದಿನದಲ್ಲಿ ಕೈಗೆತ್ತಿಕೊಳ್ಳಲಾಗುತ್ತದೆ ಎಂದರು. ನಾನು ಅಭಿವೃದ್ಧಿಯ ವಿಚಾರದಲ್ಲಿ ತಾರತಮ್ಯ ಮಾಡದೆ ಎಲ್ಲವನ್ನೂ ಒಂದೇ ರೀತಿಯಾಗಿ ಕಂಡಿದ್ದೇನೆ. ಎಲ್ಲ ಭಾಗಗಳ ಎಲ್ಲ ಜನಾಂಗದ ಜನರನ್ನು ಅಭಿವೃದ್ಧಿಯ ಅಡಿಯಲ್ಲಿ ಇಡಲು ಪ್ರಯತ್ನಿಸಿದ್ದೇನೆ. ಆದರೆ ಇದು ಜಾತಿ ಮತಗಳ ಮಧ್ಯ ಬೆಂಕಿ ಹಚ್ಚುವ ಕ್ಷುಲ್ಲಕ ರಾಜಕಾರಣವನ್ನು ಕಾಂಗ್ರೆಸ್ ಮಾಡುತ್ತಿದೆ. ಜನ ಇವರನ್ನು ಸೋಲಿಸಿ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದರು. ಈ ಬಾರಿ ರಾಜ್ಯದಲ್ಲಿ ಬಿಜೆಪಿ ಸ್ಪಷ್ಟ ಬಹುಮತ ಪಡೆದು ಸರ್ಕಾರ ರಚಿಸಲಿದ್ದು, ಬಿಜೆಪಿಗೆ ಮತ ಹಾಕುವ ಮೂಲಕ ಅಭಿವೃದ್ಧಿಗೆ ಸಹಕರಿಸಬೇಕು ಎಂದರು. ಸಂಕಷ್ಟಕ್ಕೆ ಸ್ಪಂದಿಸುವ ಕಾಂಗ್ರೆಸ್ ಹೆಲ್ಪ್ಲೈನ್ ಉದ್ಘಾಟನೆಯನ್ನು ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಮತ್ತು ಗೀತಾ ಶಿವರಾಜ್ ಕುಮಾರ್ ಜಂಟಿಯಾಗಿ ಉದ್ಘಾಟಿಸಿದರು.
ಜನರ ಸಂಕಷ್ಟ, ಕ್ಷೇತ್ರ ಸಮಸ್ಯೆಗೆ ಸ್ಪಂದಿಸಲು ಕಾಂಗ್ರೆಸ್ ಹೆಲ್ಪ್ಲೈನ್ ಆರಂಭಿಸಿದ್ದು ಖುಷಿಯಾಗಿದೆ ಎಂದು ಹ್ಯಾಟ್ರಿಕ್ ಹೀರೋ ಡಾಕ್ಟರ್ ಶಿವರಾಜ್ ಕುಮಾರ್ ಬಣ್ಣಿಸಿದರು. ನಗರದ ಸುಪ್ರಿಯಾ ಹೋಟೆಲ್ನಲ್ಲಿ ಸಿರ್ಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಹೆಲ್ಪ್ಲೈನ್ ಫಲಕ ಅನಾವರಣಗೊಳಿಸಿ ಮಾತನಾಡಿದರು. ವ್ಯಕ್ತಿ ಸಮಾಜಮುಖಿಯಾಗಿ ತೊಡಗಿಕೊಂಡಾಗಲೇ ಸಮಾಜದ ಋಣ ತೀರಿಸಲು ಇಂಥವು ನೆರವಾಗುತ್ತದೆ. ಇಂಥ ಚಿಂತನೆಯ ಭೀಮಣ್ಣ ನಾಯ್ಕ ಅವರಿಗೆ ನಾವು ಶಕ್ತಿ ತುಂಬಬೇಕು ಎಂದು ಮನವಿ ಮಾಡಿದರು. ಗೀತಾ ಶಿವರಾಜ್ ಕುಮಾರ್ ಮಾತನಾಡಿ, ಭೀಮಣ್ಣ ಅವರು ಕೋವಿಡ್ ಕಾಲದಲ್ಲಿ ಜನರ ಸಂಕಷ್ಟಕ್ಕೆ, ಕಲೆ ಸಂಸ್ಕೃತಿಗೆ ಸದ್ದಿಲ್ಲದೆ ನೆರವಾಗಿದ್ದಾರೆ. ಅವರು ಮಾಡಿದ ದಾನ ಎಡಗೈ ಬಲಗೈಗೆ ಗೊತ್ತಾಗದಂತೆ ಮಾಡಿದ್ದಾರೆ. ಅವರಿಗೆ ಈ ಸಲ ನೋವು ಕೊಡಬೇಡಿ ಎಂದು ವಿನಂತಿಸಿ ಹೆಲ್ಪ್ಲೈನ್ ಯೋಜನೆ ಶ್ಲಾಘಿಸಿದರು. ಹಿಂದೂ ಮಹಾಸಭಾದ ಬೆಂಬಲಿತ ಅಭ್ಯರ್ಥಿ ಗೋಪಾಲ್ ದೇವಾಡಿಗ ಶಿವಾಜಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಶಿವಾಜಿ ಚೌಕದ ಸುತ್ತಮುತ್ತ ಮತಬೇಟೆ ನಡೆಸಿದರು. ಹಿಂದೂ ಮಹಾಸಭಾ ಬೆಂಬಲಿತ ಪಕ್ಷೇತರ ಅಭ್ಯರ್ಥಿಯಾದ ಶ್ರೀ ಗೋಪಾಲ್ ದೇವಾಡಿಗ ಅವರು ಇಂದು ಸಿರ್ಸಿ ನಗರದ ಶಿವಾಜಿ ಚೌಕ್ನಲ್ಲಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿಗೆ ಹೂವಿನ ಮಾಲಾರ್ಪಣೆ ಮಾಡಿ ಸಂತೆ ಮಾರುಕಟ್ಟೆ, ಬಸ್ ನಿಲ್ದಾಣ, ಸಿಪ್ಪಿ ಬಜಾರ್, ನಟರಾಜ್ ರೋಡ್, ದೇವಿಕೆರೆ ಸೇರಿದಂತೆ ನಗರದ ಪೇಟೆ ಭಾಗದ ವಿವಿಧ ಬೀದಿಗಳಲ್ಲಿ ಪ್ರಚಾರ ಮಾಡಿದರು. ಈ ಸಂದರ್ಭದಲ್ಲಿ ಹಿಂದೂ ಮಹಾಸಭಾದ ಪ್ರಮುಖರಾದ ವಿಠಲ್ ಪೈ, ಶ್ರೀನಿವಾಸ್ ಪೂಜಾರಿ, ಸತೀಶ್ ಕುಮಟಾಕರ್, ಪ್ರಕಾಶ್ ಜಾಲಿ ಸೇರಿದಂತೆ ಅಪಾರ ಬೆಂಬಲಿಗರು ಪಾಲ್ಗೊಂಡಿದ್ದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ನೂರ ಒಂಬತ್ತನೇ ಸಂಸ್ಥಾಪನಾ ದಿನಾಚರಣೆಯನ್ನು ಸಿದ್ದಾಪುರ ತಾಲೂಕಿನಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕನ್ನಡ ನಾಡಿನ ಪ್ರಾತಿನಿಧಿಕ ಸಂಸ್ಥೆ ಕನ್ನಡ ಸಾಹಿತ್ಯ ಪರಿಷತ್ತಿನ ನೂರ ಒಂಬತ್ತನೆಯ ಸಂಸ್ಥಾಪಕ ದಿನಾಚರಣೆಯನ್ನು ಸಿದ್ದಾಪುರ ಪಟ್ಟಣದ ತಾಲೂಕಾ ಪಂಚಾಯಿತಿ ಸಭಾಭವನದಲ್ಲಿ ಏರ್ಪಡಿಸಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿದ ಉತ್ತರ ಕನ್ನಡ ಜಿಲ್ಲಾ ಕಸಾಪ ಮಾಜಿ ಕಾರ್ಯದರ್ಶಿ ಶ್ರೀ ಡಿಎನ್ ಶೇಟ್ ಮಾತನಾಡಿ, ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರ ದೂರದೃಷ್ಟಿಯ ಫಲವಾಗಿ ಹರಿದು ಹಂಚಿ ಹೋಗಿದ್ದ ಕನ್ನಡ ನಾಡು ಕಟ್ಟುವ ಕಾಯಕ್ಕೆ ಹತ್ತೊಂಬತ್ತು ನೂರ ಹದಿನೈದರಲ್ಲೇ ನಾಂದಿ ಹಾಡಿ ಕರ್ನಾಟಕ ಸಾಹಿತ್ಯ ಪರಿಷತ್ತನ್ನು ವಿದ್ಯುಕ್ತವಾಗಿ ಆರಂಭಿಸಿದರು. ಅವರ ನಿಸ್ವಾರ್ಥ ಮನಸ್ಸನ್ನು ಸ್ಮರಿಸೋಣವೆಂದರು. ಉಪನ್ಯಾಸಕ ರತ್ನಾಕರ್ ನಾಯ್ಕ್ ಮಾತನಾಡಿ ಉಪನ್ಯಾಸ ನೀಡಿದರು. ಕಸಾಪ ತಾಲೂಕಾ ಅಧ್ಯಕ್ಷ ಗೋಪಾಲ್ ನಾಯ್ಕ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ನಾಲ್ವಡಿ ಕೃಷ್ಣರಾಜ ಒಡೆಯರ್, ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯ, ದಿವಾನ್ ಮಿರ್ಜಾ ಇಸ್ಮಾಯಿಲ್ ಅವರ ಕೊಡುಗೆಯನ್ನು ಸ್ಮರಿಸಿ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದ ಎಲ್ಲರನ್ನು ಸ್ಮರಿಸಿದರು. ಬಿಜೆಪಿ ಪ್ರಮುಖರಾದ ಮಂಗಲ ನಾಯ್ಕ್ ಬಂಕ್ನಾಳದಲ್ಲಿ ತಮ್ಮ ಅಭ್ಯರ್ಥಿ ಶಿವರಾಮ್ ಹೆಬ್ಬಾರ್ ಪರ ಮನೆ ಮನೆ ಪ್ರಚಾರ ನಡೆಸಿದರು. ಬಿಜೆಪಿ ಪ್ರಮುಖರಾದ ಮಂಗಲ ನಾಯ್ಕ್ ಬಂಕನಾಳದಲ್ಲಿ ಬಿಜೆಪಿ ಅಭ್ಯರ್ಥಿ ಶಿವರಾಮ್ ಹೆಬ್ಬಾರ್.
ಇದ್ದಾರೆ ಅಂತ ಅವರ ಕಾರ್ಯಕ್ರಮವನ್ನು ನಾವು ಜನರಲ್ಲಿಗೆ ಒಯ್ದು ಮತವನ್ನು ಕೇಳ್ತಾ ಇದ್ದೇವೆ. ಜೊತೆಯಲ್ಲಿ ಅವರು ಏನು ಈ ಕ್ಷೇತ್ರದಲ್ಲಿ ರಸ್ತೆ ಆಗಲಿ, ಸಿ ಸಿ ರೋಡ್ಗಳಾಗಲಿ, ಬ್ರಿಡ್ಜ್ ಆಗಲಿ ಎಲ್ಲವನ್ನು ಯಾವುದೇ ಒಂದು ಭೇದ ಭಾವ ಇಲ್ಲದೆ ತಮ್ಮ ಕಾರ್ಯಕ್ರಮ ಅನುಷ್ಠಾನಕ್ಕೆ ತಂದಿದ್ದಾರೆ. ನಮ್ಮ ಅಂತ ಕಾರ್ಯಕರ್ತರಿಗೆ ಪ್ರತಿಯೊಬ್ಬರಿಗೂ ತಲೆ ಎತ್ತಿ ಇವತ್ತು ಓಟ್ ಕೇಳುವಂತ ಸಂದರ್ಭವನ್ನು ಅವ್ರು ನಮ್ಗೆ ಒದಗಿಸಿಕೊಟ್ಟಿದ್ದಾರೆ.
ಕೊರೋನಾ ಟೈಮ್ನಲ್ಲಿ ಅವ್ರಿಗೆ ಸಿಕ್ಕಿರೋದು ಮೂರುವರೆ ವರ್ಷದಲ್ಲಿ ಎರಡು ವರ್ಷ ಕೊರೋನಾದಲ್ಲೇ ಹೋಗಿದೆ. ಆ ಎರಡು ವರ್ಷ ಕೂಡ ಕಾರ್ಯಕ್ರಮದಲ್ಲಿ ಅವರು ಇದು ಕಾರ್ಮಿಕ ಇಲಾಖೆಯಿಂದನೂ ಕಿಟ್ ಕೊಟ್ಟಿದ್ದಾರೆ, ತಮ್ಮ ಸ್ವಂತ ಟ್ರಸ್ಟ್ ನಡಿಯಲ್ಲೂ ಎರಡು ಬಾರಿ ಕಿಟ್ಟನ್ನು ಕೊಟ್ಟಿದ್ದಾರೆ. ಮತ್ತೆ ಆಂಬ್ಯುಲೆನ್ಸ್ ಅನ್ನ ಇಟ್ಟಿದ್ರು. ಜನರ ಆರೋಗ್ಯ ಕಾಪಾಡುವಲ್ಲಿ ಮೊದಲನೇದಾಗಿ ಅವರು ಮಹತ್ವ ಕೊಟ್ಟಿದ್ರು. ಅಂತ ಒಂದು ವ್ಯಕ್ತಿ ಅಲ್ಲ, ಅದು ಶಕ್ತಿ ಅಂತ ಹೇಳಿ ಆ ಶಕ್ತಿ ಓಟ್ ಕೇಳ್ತಾ ಇದ್ದೇವೆ ಇವತ್ತು.
ಜನಾರ್ದನ್ ರೆಡ್ಡಿ ಅವರ ಕಲ್ಯಾಣ ಕರ್ನಾಟಕ ಪ್ರಗತಿ ಪಕ್ಷದ ಅಭ್ಯರ್ಥಿ ಸಂತೋಷ್ ರಾಯ್ಕರ್ ಮುಂಡಗೋಡ ಕ್ಷೇತ್ರದಲ್ಲಿ ಸದ್ದಿಲ್ಲದೆ ಪ್ರಚಾರ ನಡೆಸುತ್ತಿದ್ದಾರೆ. ಯಲ್ಲಾಪುರ ಮುಂಡಗೋಡ ಬನವಾಸಿ ಭಾಗ ಒಳಗೊಂಡ ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷಗಳ ಅಭ್ಯರ್ಥಿಗಳು ಮತದಾರರ ಮನೆ ಬಾಗಿಲು ತಟ್ಟುತ್ತಿದ್ದರೆ, ಇತ್ತ ಹೊಸ ಪಕ್ಷವೊಂದರ ಅಭ್ಯರ್ಥಿ ಸದ್ದಿಲ್ಲದೆ ಸುದ್ದಿಯಾಗುತ್ತಿದ್ದಾರೆ. ಜೆಡಿಎಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಸಂತೋಷ್ ರಾಯ್ಕರ್ ಟಿಕೆಟ್ ಕೈತಪ್ಪಿದ ಮೇಲೆ ಜನಾರ್ದನ್ ರೆಡ್ಡಿ ಅವರ ಕಲ್ಯಾಣ ಕರ್ನಾಟಕ ಪ್ರಗತಿ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಾರೆ. ಇತ್ತೀಚೆಗಷ್ಟೇ ಕೆಆರ್ಪಿಪಿ ಸೇರಿದ ರಾಯ್ಕರ್ ಕಡಿಮೆ ಅವಧಿಯಲ್ಲಿ ಉತ್ತಮ ಸಂಘಟನೆ ಮಾಡುತ್ತಿದ್ದಾರೆ. ಈ ಹಿಂದೆ ಅವರ ಜೊತೆಗಿದ್ದ ಜೆಡಿಎಸ್ನ ತಾಲೂಕಾ ಅಧ್ಯಕ್ಷ ತುಕಾರಾಂ ಗಡ್ಕರ್, ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ದೀಪಾ ರೇವಣ್ಕರ್ ಆದಿಯಾಗಿ ಅನೇಕರು ಸಂತೋಷ್ ರಾಯ್ಕರ್ ಜೊತೆ ಕೆಆರ್ಪಿಪಿಗೆ ಸೇರ್ಪಡೆಗೊಂಡಿದ್ದಾರೆ. ಪ್ರತಿದಿನ ನಿರಂತರ ಪ್ರಚಾರ ನಡೆಸುತ್ತಿರುವ ರಾಯ್ಕರ್ ಕಡಿಮೆ ಅವಧಿಯಲ್ಲಿ ಕಲ್ಯಾಣ ಕರ್ನಾಟಕ ಪ್ರಗತಿ ಪಕ್ಷದಂತಹ ಹೊಸ ಪಕ್ಷವನ್ನು ಕ್ಷೇತ್ರದಾದ್ಯಂತ ಬೆಳೆಸುತ್ತಿರುವುದು ವಿಶೇಷವಾಗಿದೆ.
ಸಂತೋಷ್ ರಾಯ್ಕರ್ ಅವರಿಗೆ ಇಲ್ಲಿ ಸರ್ವತಾ ಎಲ್ಲ ಇಲ್ಲಿ ಸಂಘಟಕಾರರು ಬಂದು ನಮ್ಮ ಪಕ್ಷವನ್ನು ಸೇರ್ಪಡೆ ಮಾಡಿದ್ದಕ್ಕೆ ನಮ್ಮ ಅಧ್ಯಕ್ಷರಿಂದ ಈಗ ವಂದನಾರ್ಪಣೆ.
ಇವತ್ತಿನ ದಿವಸ ನಮ್ಮ ಪಕ್ಷಕ್ಕೆ ಸೇರ್ಪಡೆಯಾದಂತ ತಾವೆಲ್ಲರೂ ನಮ್ಮ ಬಳಗ ಅಷ್ಟೇ ಅಲ್ಲ, ನಮ್ಮ ಕುಟುಂಬದವರಿದ್ದಂಗೆ. ನೀವು ಎನಿ ಟೈಮ್ ಯಾವಾಗಲೂ ಬಂದು ತುಕಾರಾಮಣ್ಣ ಇಂಥ ಕೆಲಸ ಐತಿ ನೀವು ಬರ್ಬೇಕಂದಾಗ ರಾತ್ರಿ ಹನ್ನೆರಡು ಗಂಟೆಗಾದ್ರೂ ನಾ ಬರ್ತೀನಿ ಅಂತೇಳಿ ಇವತ್ತು ನಾ ಇಲ್ಲಿ ನಿಮಗೆ ಒಂದು ಮಾತು ಕೊಟ್ಟು ಹೋಗ್ತೀನಿ. ಈ ಚುನಾವಣೆ ಮುಗಿದ ಮೇಲೂ ನಾವು ನಿಮ್ ಕೂಡ ಇರ್ತೀವಿ, ನೀವೆಲ್ಲರೂ ನಮ್ಮ ಸಂಘ ಇರಿ ಅಂತ ಕೇಳ್ಕೊತೀನಿ ಅಷ್ಟೇ. ನಮಸ್ಕಾರ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.